ಅವರು ಸಮಾಜದ ವಿಚಾರದಲ್ಲಿ ಮತ್ತು ಈ ರಾಜ್ಯ ಸರ್ಕಾರದ ವಿಚಾರವಾಗಿ ಮತ್ತು ಕಾರ್ಯಕ್ರಮಗಳನ್ನು ಹೇಗೆ ಪಡ್ಕೋಬೇಕು ಮತ್ತು ಈ ದೇಶದ ಭವಿಷ್ಯದ ಬಗ್ಗೆ, ಈ ಚುನಾವಣೆ ಬಗ್ಗೆ ಕೂಡ ಸಂಕ್ಷಿಪ್ತವಾಗಿ ಅವರು ಮಾತಾಡಿದ್ದಾರೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಸಮಾಜದ ಹಿರಿಯರಲ್ಲಿ ಕೇಳ್ಕೊಳ್ಳೋದೇನಂತಂದರೆ, ಮಂಜು ಒಬ್ಬ ಸಂಘಟಕ, ಒಬ್ಬ ಅತ್ಯಂತ ಉತ್ಸಾಹಿ ಯುವಕರು. ಒಬ್ಬರು ಇವತ್ತ ಸಂಘಟನೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ತಮ್ಮ ಸ್ವಾರ್ಥಕ್ಕೋಸ್ಕರ ಅಲ್ಲ, ಸಮಾಜಕ್ಕೆ ಏನಾದರೂ ಒಂದು ಕೆಲಸ ಮಾಡ್ತಕ್ಕಂಥ ಒಂದು ಭಾವನೆ ಇರ್ತಕ್ಕಂಥ ಒಬ್ಬರು ನಾಯಕತ್ವವನ್ನು ವಹಿಸಿಕೊಂಡ್ರೆ ಇಂಥ ಸಂಘಟನೆಯನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗ್ತೈತೆ ಅಂತ ಕೂಡ ನಾನು ಭಾವಿಸ್ತೇನೆ. ಮತ್ತು ನಿಮ್ಮ ಮುಂದಿರ್ತಕ್ಕಂಥ ಪ್ರಶ್ನೆಗೆ ಬರೋದಾದರೆ, ನಾವು ಈಗ 7ನೇ ತಾರೀಕಿನ ದಿವಸ ಈ ಚುನಾವಣೆಯನ್ನು ಎದುರಿಸಬೇಕಾಗಿತ್ತು. ಎದುರಿಸ್ತಕ್ಕಂಥ ಪೂರ್ವದಲ್ಲಿ ಈ ದೇಶದಲ್ಲಿರ್ತಕ್ಕಂಥ ಎರಡು ರಾಷ್ಟ್ರೀಯ ಪಕ್ಷಗಳನ್ನು ಕೂಡ ನಾವು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಒಂದು ರಾಷ್ಟ್ರೀಯ Congress ಪಕ್ಷ, ಇನ್ನೊಂದು ಭಾರತೀಯ ಜನತಾ ಪಕ್ಷ. ರಾಷ್ಟ್ರೀಯ Congress ಪಕ್ಷ ಈ ದೇಶಕ್ಕೋಸ್ಕರ ಅನೇಕ ಈ ಒಂದು ಪಕ್ಷದ ನಾಯಕರು ತ್ಯಾಗ ಮತ್ತು ಬಲಿದಾನಗಳನ್ನು ಮಾಡಿರ್ತಕ್ಕಂಥದ್ದನ್ನು ಕೂಡ ನಮ್ಮ ಕಣ್ಣು ಮುಂದಿದೆ. ಅದರ ಜೊತೆಗೆ ಭಾರತೀಯ ಜನತಾ ಪಕ್ಷದ ನಾಯಕರ ಅವರ ಕಾರ್ಯವೈಖರಿಗಳ ಬಗ್ಗೆ ಕೂಡ ತಾವು ಆಲೋಚನೆಯನ್ನು ಮಾಡಬೇಕು. ಅದರ ಜೊತೆಗೆ ಪ್ರಮುಖವಾಗಿ ಬರ್ತಕ್ಕಂಥದ್ದು ಏನಂತಂದರೆ ಅಭ್ಯರ್ಥಿಗಳು. ರಾಜಶೇಖರ್ ಅವರು ಒಬ್ಬ ಯುವ ನಾಯಕರಾಗಿದ್ದಾರೆ ಮತ್ತು ಜನರ ಮಧ್ಯದಲ್ಲಿರ್ತಕ್ಕಂಥ ಒಬ್ಬ ನಾಯಕ. ಈಗಾಗಲೇ ನಿಮ್ಮೆಲ್ಲರ ಆಶೀರ್ವಾದದಿಂದ 2 ಬಾರಿ ಅವರು ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾಗಿ ಕೆಲಸ ಕಾರ್ಯಗಳನ್ನು ಮಾಡಿರ್ತಕ್ಕಂಥ ಅನುಭವಿ ಒಬ್ಬ. ಮತ್ತು ಕಳೆದ ಬಾರಿ ಅವರು ಅಸೆಂಬ್ಲಿ ಇದು ಪಾರ್ಲಿಮೆಂಟಿಗೆ ಸ್ಪರ್ಧಿಸಿದಾಗ ಕೂಡ ಕಡಿಮೆ ಅಂತರದಲ್ಲಿ ಸೋತಿದ್ದಾರೆ. ಆದರೆ ಮತ್ತೆ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಮಲ್ಲಿಕಾರ್ಜುನ ನಾಗಪ್ಪನವ್ರು ಇರ್ಬೋದು, ನಾಗರಹಳ್ಳಿ ಇರ್ಬೋದು, ಬಸವರಾಜ್ ಇರ್ಬೋದು, ನಮ್ಮ ವೀರನಗೌಡರು ಇರ್ಬೋದು, ಎಲ್ಲರ ಮತ್ತೆ ಸಹಮತವನ್ನು ಪಡ್ಕೊಂಡು ಮತ್ತೆ ನಿಮ್ಮ ಆಶೀರ್ವಾದದಿಂದ ನಾನು ಗೆದ್ದೇ ಗೆಲ್ತೀನಿ ಅಂತೇಳಿ ಇವತ್ತು ನಿಮ್ಮ ಮುಂದೆ ಬಂದಿರತಕ್ಕಂಥ ರಾಜಶೇಖರ್ ಅವರಿಗೆ ತಾವು ಆಶೀರ್ವಾದವನ್ನು ಮಾಡಬೇಕಂತೇಳಿ ಕೂಡ ನಾನು ಕೇಳ್ಕೊಳ್ಳಿಕ್ಕೆ ಬಯಸ್ತೇನೆ. ಆ ಕಡೆ ಇರ್ತಕ್ಕಂಥ ಅಭ್ಯರ್ಥಿಯವರ ಬಗ್ಗೆ ಕೂಡ ತಾವು ಗಮನ ಹರಿಸ್ಬೇಕು. ಅವರು ವೃತ್ತಿಯಲ್ಲಿ ವೈದ್ಯರಾಗಿ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಇವತ್ತು ಟಿಕೆಟ್ ಅನ್ನು ತೆಗೆದುಕೊಂಡು ನಿಮ್ಮೊಂದು ಕೂಡ ಅವರು ಬಂದಿದ್ದಾರೆ. ಅವರ ಒಂದು ಪ್ರವೃತ್ತಿ ಬಗ್ಗೆ ಅಥವಾ ಅವರ ಪ್ರೊಫೆಷನಲ್ ಬಗ್ಗೆ ನಾನೇನೂ ಕೂಡ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಇಲ್ಲೇ ಅವರು ಆಸ್ಪತ್ರೆಯನ್ನು ಕಟ್ಕೊಂಡಿದ್ದಾರೆ. ಆಸ್ಪತ್ರೆಗೆ ಹೋಗಿ ಬಂದಿರತಕ್ಕಂಥ ಯಾರು ಪೇಷಂಟ್ಸು ಅದರ ಅನುಭವ ಅವ್ರಿಗಿದೆ ಅಂತ ಕೂಡ ನಾನು ಭಾವಿಸ್ತೇನೆ. ಅದರ ಜೊತೆಗೆ ಇವತ್ತು ನಮಗೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಆಡಳಿತ ಮಾಡ್ತಕ್ಕಂಥ ಒಬ್ಬ ನಾಯಕ ಯಾರು? ಸಿದ್ದರಾಮಯ್ಯನವರು. ಇವತ್ತು ಭ್ರಷ್ಟಾಚಾರದಿಲ್ಲದ ಆಡಳಿತ ಕೊಡ್ತಕ್ಕಂಥ ಒಬ್ಬ ಏಕೈಕ ನಾಯಕ ಯಾವುದಾದ್ರೂ ಒಂದು ರಾಜ್ಯದ ಮುಖ್ಯಮಂತ್ರಿ ಇದ್ರೆ ಅದು ಸಿದ್ದರಾಮಯ್ಯರು ಅಂತೇಳಿ ಈಗ ಸಾಬೀತಾಗಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವತ್ತು ಈ ಸಚ್ಚಾರಿತ್ರ್ಯ ಇರ್ತಕ್ಕಂಥ ನಾಯಕರು ಬಹಳ ಅವಶ್ಯಕತೆ ಇದೆ. ಇರ್ದಿದ್ರೆ ಏನಾಗುತ್ತೆ, ಚುನಾವಣೆಗಳು ಇವತ್ತೇನಿದೆ, ಸಂವಿಧಾನ ಏನಿದೆಯಲ್ಲ, ಸಂವಿಧಾನದ ಆಶಯಗಳನ್ನು ಈಡೇರಿಸ್ತಕ್ಕಂಥದ್ದು ಬಹಳ ನಾಯಕರಾದಂಥ ಜವಾಬ್ದಾರಿ ಇದೆ. ಅಂಥ ನಾಯಕ ಇವತ್ತು ನಮ್ಮ ಸಿದ್ದರಾಮಯ್ಯನವರು ಸಿಕ್ಕಿರೋದ್ರಿಂದ ನಾವೆಲ್ಲರೂ ಕೂಡ ಇವತ್ತು ಅವರಿಗೆ ಅಭಿನಂದಿಸಬೇಕಾಗ್ತದೆ. ಮತ್ತು ಈ ಒಂದು ಸಮಾಜ ಬಹಳ ಚಿಕ್ಕ ಸಮಾಜ ಇದ್ರೂ ಕೂಡ ಇವತ್ತು ತಮ್ಮ ಬದುಕನ್ನು ತಾವೇ ಇವತ್ತು ಕಟ್ಟಿಕೊಳ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥ ಮಲ್ಲಿಕಾರ್ಜುನ ನಾಗಪ್ಪ ಅವ್ರ ಬಗ್ಗೆ ನೀವೆಲ್ಲ ಕೂಡ ತಿಳ್ಕೊಂಡಿದ್ರೆ, ನಾವು ಅವರು ಕೂಡ ಅವರು ನಗರಾಭಿವೃದ್ಧಿ ಮಂತ್ರಿಗಳಾಗಿದ್ದರು, ನಾನು ಅವಾಗ ಶಾಸಕನಾಗಿದ್ದೆ. ನನ್ನ ತೋಟಕ್ಕೆ ಬಂದ್ರು ಅವತ್ತು ಅವರು ಬಂದು ಒಂದು ತಾಸು ನಮ್ಮ ತೋಟದಲ್ಲಿ ಟೀ ಗೀ ಕುಡಿದು, ಇಲ್ಲ ನೀನು Congress ಸಿಗೆ ಬರಲೇಬೇಕಂತ ಒತ್ತಾಯ ಮಾಡಿದ್ರು. ಆ ಸಂದರ್ಭದಲ್ಲಿ ಸುಮಾರು 20 ಅದೇ ಬಂದೆಲ್ಲ ಕೇಳ್ಕೊಂಡ್ರು ನಮ್ಮ ಸಹೋದರವರು. ಬಟ್ ನನಗೆ ಆ ಸಂದರ್ಭದಲ್ಲಿ ನಾನು ನಿರ್ಣಯ ಮಾಡ್ಲಿಕ್ಕೆ ಆಗಲಿಲ್ಲ. ಅದು ಏನು ಅಂದರೆ ಕಾಕತಾಳಿ ಅಂತೇಳಿ ಅದು ದೇವರ ನಿರ್ಮಾಣ ಇರ್ತದೆ. ನಾನು ಈ ಪಾರ್ಟಿಗೆ ಬರ್ತೇನೆ ಅನ್ನೋದು ಕೂಡ ನನ್ನ ಕನಸಿನಲ್ಲಿ ಕೂಡ ಇರಲಿಲ್ಲ. ಅದು ನನಗೆ ಭಾರತೀಯ ಜನತಾ ಪಕ್ಷದವರು ಇವತ್ತು ಹೇಗೆ ನಡೆಸಿಕೊಂಡ್ರು, ಅಸ್ತಿತ್ವಕ್ಕೆ ಧಕ್ಕೆ ಬರದಾಗೆ ಏನು ಅಸ್ತಿತ್ವಕ್ಕೆ ಧಕ್ಕೆ ಆಗ್ತಕ್ಕಂಥ ಇವತ್ತ ಆ ನಾಯಕರು ನಡವಳಿಕೆಯನ್ನು ನನಗೆ ಇವತ್ತು ನೋಡಿ ನನಗೆ ಬಹಳ ಬೇಜಾರಾಯ್ತು. ನನಗೇನು ಅಧಿಕಾರ ಬೇಕಂತಿರ್ಲಿಲ್ಲ. ಯಾಕಂದ್ರೆ ನೀವು ನನಗೆ TDB ಮೆಂಬರ್ಲಿಂದ ಹಿಡಿದು ಪಾರ್ಲಿಮೆಂಟ್ ಮೆಂಬರ್ವರೆಗೆ ಆಶೀರ್ವಾದವನ್ನು ಮಾಡಿರ್ತಕ್ಕಂಥವ್ರು ತಾವದಿರಿ. ಆಶೀರ್ವಾದ ಋಣ ಮುಟ್ಸ್ಲಿಕ್ಕೆ ಆಗಲ್ಲ. ನನಗೆ ಯಾವುದೂ ಕೂಡ ಪೋಸ್ಟ್ ಉಳಿದಿಲ್ರಿ ಈಗ, ಯಾವ ಮತ್ಯಾವ್ದು ಅಷ್ಟರ ಮಟ್ಟಿಗೆ ತೆಗೆದುಕೊಂಡು ಹೋಗಿದ್ದೀರಿ. ಅದ್ರ ಬಗ್ಗೆ ನನಗೆ ಹೆಮ್ಮೆ ಇದೆ. ಆದರೆ ನನಗೆ ಸ್ವಾಭಿಮಾನಕ್ಕೆ ಧಕ್ಕೆ ಆಯ್ತು. ಆ ಪಾರ್ಟಿಯಲ್ಲಿ ಇರ್ತಕ್ಕಂಥ ನಾಯಕರು ಕರಡಿ ಸಂಗಣ್ಣನ ಯಾವಾಗ ಹೊರಗೆ ಹಾಕ್ಬೇಕಂತೇಳಿ ಕೂಡ ಒಂದು ವರ್ಷದಿಂದ ಅವ್ರ ಪ್ಲ್ಯಾನ್ ಇತ್ತು. ಆದರೆ ನನ್ನ ಬದುಕು ರಾಜಕೀಯನ ನನ್ನ ಬದುಕು. ಹಾಗಾಗಿ ನಾನು ಯಾವಾಗ ಟಿಕೆಟ್, ಕೆಲವರು ಹೇಳ್ತಾರೆ ಟಿಕೆಟ್ ಸಿಗಲಿಲ್ಲ ಅಂತೇಳಿ Congress ಸೇರಿದ್ರಂತ. ನನಗೆ ಟಿಕೆಟ್ ಸಿಗ್ಲಾರ್ದಕ್ಕಿಂತ ಮೊದಲು ಅದಕ್ಕಿಂತ ಏನು ನೋವಾಗಿರೋದಂದ್ರೆ ಅವ್ರ ನಡವಳಿಕೆಗಳು, ಸೌಜನ್ಯಕ್ಕೆ ಇವತ್ತು ಕರ್ಟಸಿಗೆ ಅಂತೀವಲ್ಲ, ಕರ್ಟಸಿಗೆ ಒಂದು ಮಾತುಕತೆ ಕೂಡ ಮಾಡಲಿಲ್ಲ ನನ್ನ ಬಗ್ಗೆ ಅವರು. ಅಂದ್ರೆ ಇವ್ರು ಯಾವಾಗ ಇವ್ರು ಜಾಗ ಖಾಲಿ ಮಾಡ್ತಾರಂತ ಕೂತ್ಕೊಂಡಿದ್ರು. ಹಾಗಾಗಿ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಯಾವುದೇ ಆಸೆ ಆಮಿಷೆಗೆ ಅಥವಾ ಯಾವುದೇ ಅಧಿಕಾರಕ್ಕೋಸ್ಕರ ನಾನು ಬಂದಿಲ್ಲ. ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಏನು ಉಪಮುಖ್ಯಮಂತ್ರಿಗಳ ಒಂದು ವಿಶ್ವಾಸ ಮತ್ತು ಇಲ್ಲಿ ನಮ್ಮ ಸ್ಥಳೀಯ ಮಲ್ಲಿಕಾರ್ಜುನ ನಾಗಪ್ಪನಂತರು, ಬಸವರಾಜ್ ಅವರಂತರು ಮತ್ತು ನಮ್ಮ ಏನು ನಾಗರಹಳ್ಳಿ ವಕೀಲರಂತರು, ಈರನಗೌಡ್ರಂತರ ಅವರ ಇವತ್ತು ಏನಂದ್ರೆ ಅವರು ಆತ್ಮೀಯವಾಗಿ ನನಗೆ ಬರಮಾಡಿಕೊಂಡಿದ್ದಾರೆ Congress ಪಾರ್ಟಿಗೆ. ಹಾಗಾಗಿ ಇವತ್ತು Congress ಪಾರ್ಟಿಯನ್ನು ನಾನು ಅತ್ಯಂತ ಇವತ್ತೇನಂತಂದ್ರೆ ಇವತ್ತು ಅಭಿಮಾನದಿಂದ ಇವತ್ತು ಪಾರ್ಟಿಯನ್ನು ಸೇರಿದ್ದೇನೆ ನನ್ನ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ಮತ್ತು ಇವತ್ತು ನಾವೆಲ್ಲ ಕಡೆ ನೋಡ್ತೀವಿ ವಾತಾವರಣ, ಜನರ ಒಂದು ಉತ್ಸಾಹ, ಜನರು ಸೇರ್ತಕ್ಕಂಥ ಒಂದು ಸಭೆಗಳನ್ನು ನೋಡಿದ್ರೆ ಈಗಾಗಲೇ ರಾಜಶೇಖರ್ ಅವರು ಇವತ್ತು 100ಕ್ಕೆ 100 ಗೆದ್ದಿದ್ದಾರೆ ಅಂತಂದ್ರೆ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆ ದಿಶೆಯಲ್ಲಿ ಇವತ್ತು ಮೊನ್ನೆ ನಮ್ಮ ಮಂಜು ಅವರು, ಕೆಲವು ನಮ್ಮ ಈರಣ್ಣ ಕಾರ್ಪುಡಿಯವರು ಬಂದಂಥ ಸಂದರ್ಭದಲ್ಲಿ ನಮ್ಮ ಶಾಸಕರಂತ ರಾಘವೇಂದ್ರ ಅವರು ಕೂಡ ಉತ್ತಮ ಆಡಳಿತ ಮಾಡ್ತಕ್ಕಂಥದ್ದು. ಇಡೀ ನಮ್ಮ ಕ್ಷೇತ್ರದ ಜನ ಈಗ 3 ಬಾರಿ ಅವರಿಗೆ ಆಶೀರ್ವಾದವನ್ನು ಮಾಡಿದರೆ, ನಿಮ್ಮ ಬೇಡಿಕೆ ಬಗ್ಗೆ ಈಗಾಗಲೇ ಮಲ್ಲಿಕಾರ್ಜುನ್ ನಾಗಪ್ಪ ಅವರು, ನಾವು ಮತ್ತು ವೀರನಗೌಡರು ಎಲ್ಲ ಕೂಡ ಮಾತಾಡಿದ್ದೇವೆ. ಅದಕ್ಕೆ ಶಾಸಕರು ಕೂಡ ಸಹಮತವನ್ನು ಕೊಟ್ಟಿದ್ದಾರೆ. ಬಹಳ ಮುಖ್ಯವಾದಂಥ ಒಂದು ಕಾರ್ಯಕ್ರಮ ತಾವು ಹಮ್ಮಿಕೊಂಡಿದ್ರೆ ಅದು ಮುಂದಿನ ದಿನಮಾನದಲ್ಲಿ ನಾವೆಲ್ಲರೂ ಕೂಡ ಸೇರಿ ಅದನ್ನು ಆ ಕೆಲಸವನ್ನು ಮಾಡ್ತೇವೆ ಅಂತೇಳಿ ಕೂಡ ಈ ಸಂದರ್ಭದಲ್ಲಿ ಭರವಸೆಯನ್ನು ಕೂಡ ಕೊಡಲಿಕ್ಕೆ ಬಯಸ್ತಾನೆ. ಹಾಗಾಗಿ ನಮ್ಮ ಪಾರ್ಟಿ ಗುರುತು ಇವತ್ತ ಏನಂದ್ರೆ Congress ಪಾರ್ಟಿಯ ಗುರುತು ಇವತ್ತು ಹಸ್ತಕ್ಕೆ ತಮ್ಮೆಲ್ಲರೂ ಕೂಡ ಇವತ್ತು ಮತ ಹಾಕಬೇಕು. ಹಾಕಿಸಿ ಅವ್ರನ್ನ ಗೆಲ್ಲಿಸಿ ಇವತ್ತ ಮಲ್ಲಿಕಾರ್ಜುನ ನಾಗಪ್ಪನವರು ಇವತ್ತ ಈ ಜನಾಂಗಕ್ಕೋಸ್ಕರ ಇವತ್ತ KHDC ಅಧ್ಯಕ್ಷರಾದಾಗ ಬಹಳ ಅತ್ಯುತ್ತಮವಾದ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಅವ್ರದ್ದಾದಂಥ ಇವತ್ತೇನೆಂದರೆ ಒಂದು ಇವತ್ತ ಹಿರಿತನ ಇದೆ ಮತ್ತು ಅನುಭವಿಗಳಿದ್ದಾರೆ ಅವರು. ಮತ್ತು ನಾವು ಇವತ್ತು ಈ ಸಮಾಜಕ್ಕೆ ಇವತ್ತು ಇನ್ನಿತರ ಇವತ್ತು ಕಾರ್ಯಕ್ರಮಗಳಿರ್ಬೋದು ಅಥವಾ ಏನು ಇನ್ನು ಬೇರೆ ಬೇರೆ ಇವತ್ತು ಬೇಡಿಕೆಗಳಿರ್ಬೋದು, ಅದನ್ನೆಲ್ಲದೂ ಕೂಡ ನಾವು ಇವತ್ತು ನಮ್ಮ ಸ್ಥಳೀಯ ಶಾಸಕರನ್ನ ಇವತ್ತು ಒಳಗೊಂಡು ಆ ಕೆಲಸ ಕಾರ್ಯಗಳನ್ನು ಮಾಡ್ತೇವೆ ನಮ್ಮ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ರಾಜಶೇಖರ್ ಅವರು ಗೆದ್ರೆ ಹೆಚ್ಚು ಇನ್ನೂ ಕೂಡ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಸಹಕಾರಿ ಆಗ್ತದೆ. ಮತ್ತು ಇವತ್ತು ಸಿಟಿ ಕೂಡ ಇವತ್ತು ನಾವು ಅಭಿವೃದ್ಧಿ ಪಡಿಸಬೇಕಾಗಿದೆ ಕೊಪ್ಪಳ ಸಿಟಿ. ಆ ದಿಕ್ಕಿನಲ್ಲಿ ನಾವೆಲ್ಲರೂ ಕೂಡ ಕೆಲಸವನ್ನು ಮಾಡ್ತೇವೆ ನಮ್ಮ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಮೊದಲಿನಿಂದ ಸರ್ ಇವತ್ತು ನಮ್ಮ ಜೊತೆಗಿರ್ತಕ್ಕಂಥವ್ರು ನಾಗರಾಜ್ ಅವರಂತೂ ನಾನು TDB member ಇದ್ದಾಗ ಅವ್ರ ಅಂಗಡಿಯಾಗ ಕುಂದಿರ್ತಿದ್ದೆ. ಮಧ್ಯಾಹ್ನದ ಊಟ ಅವ್ರ ಅಂಗಡಿಯಾಗ ಆಗ್ತಿತ್ತು. ಈ ಸಮಾಜ ನನಗೆ ಬೆಳೆಸಿದೆ, ನಾನು ಅದನ್ನು ಮರೀಲಿಕ್ಕೆ ಸಾಧ್ಯ ಆಗಲ್ಲ. ಭಾಳ ಜನ ಇಲ್ಲಿ ಇದ್ದಾರೆ. ಆನಂದ್ ನಮ್ಮ ಏನು ಲೀಡರ್ ಇದ್ದಾರೆ, ನಮ್ಮ ಆನಂದ್, ಈ ಥರ ನಮ್ಗೆ ಅನೇಕ ಜನ ಇವತ್ತು ನನಗೆ ಇವತ್ತು ರಾಜಕೀಯ ಒಂದು ಇವತ್ತು ಶಕ್ತಿಯನ್ನು ತುಂಬಿರ್ತಕ್ಕಂಥ ಈ ಸಮಾಜ, ಅದನ್ನು ನಾವು ಎಂದೂ ಕೂಡ ಮರೀಲಿಕ್ಕಾಗೋದಿಲ್ಲ. ಮುಂದಿನ ದಿನಮಾನದಲ್ಲಿ ನಾವೆಲ್ಲ ನಾಯಕರು ಕೂಡ ನಿಮ್ಮ ಜೊತೆಗಿರ್ತೀವಿ ನಮ್ಮ ಮಾತನ್ನು ಕೂಡ ಸಂದರ್ಭದಲ್ಲಿ ಹೇಳಿ, ರಾಜಶೇಖರ್ ಅವರಿಗೆ ಆಶೀರ್ವಾದವನ್ನು ಮಾಡಿ ಇವತ್ತು ಅವ್ರನ್ನ ಗೆಲ್ಲಿಸಿ ನಿಮ್ಮ ಸೇವೆಗೆ ಅನುವು ಮಾಡಿಕೊಡ್ಬೇಕಂತ ಹೇಳಿ ಎಲ್ಲ ಮುಖಂಡರಲ್ಲಿ ಇವತ್ತು ವಿಜ್ಞಾಪನೆ ಮಾಡಿಕೊಂಡು ಎರಡು ಮಾತನ್ನು ಮುಗಿಸ್ತೇನೆ.
ಸಾಹೇಬರು ಬೆಳೆಸ್ಯಾರ ಮಲ್ಲಿಕಾ ನಾಗಪ್ಪರು ಬಸಟ್ಟಪ್ಪರು.
ಅಂತ ನನ್ನ ಸಮಾಜದ ಯಾವತ್ತು ಹಿರಿಯರೇ, ಅಣ್ಣ ತಮ್ಮಂದಿರೇ, ತಾಯಂದಿರೇ, ಕೊಪ್ಪಳ ಲೋಕಸಭಾ ಕ್ಷೇತ್ರದ ಚುನಾವಣಾ ಪ್ರಚಾರವಾಗಿ ಈ ಕ್ಷೇತ್ರದ ಮಾಜಿ ಸಂಸದರು, ಆತ್ಮೀಯರು, ಸ್ನೇಹಿತರಾದಂತಕ್ಕಂಥ ಶ್ರೀ ಕರಡಿ ಸಂಗಣ್ಣವರೇ ಹಾಗೂ ಮಾಜಿ ಶಾಸಕರು, ಆತ್ಮೀಯರಾದಂತಕ್ಕಂಥ ಬಸವ ವಿಶ್ವನಾಥವರೇ, SP ನಾಗರವರೇ, ವೀರಂಗೌಡರೇ, ಸಮಾಜದ ಅಧ್ಯಕ್ಷರೇ ಹಾಗೂ ಎಲ್ಲ ನನ್ನ ಸ್ನೇಹಿತರೆ, ತಮಗೆ ಗೊತ್ತಿರುವ ಹಾಗೇನೆ ಈ ಒಂದು ಚುನಾವಣೆ ಬಹಳ ಮಹತ್ವದಿದೆ. ಈಗಾಗಲೇ ತಮಗೆ ನಾವೆಲ್ಲ ಗೆಲ್ತಕ್ಕಂಥ ಒಂದು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥ ನಾವೆಲ್ಲರೂ ಸಮಾಜದಿಂದ ನಾವು ನಿರ್ಧಾರ ಮಾಡಬೇಕಾಗಿದೆ. ಯಾಕಂದರೆ ಇವತ್ತು ಕುರಿ ಸಮಾಜ ಅಂದರೆ ಮಾತು ಕೊಟ್ಟ ಮೇಲೆ ನಡ್ಕೊಂತೀವಿ ನಾವು, ಯಾವುದೇ ಕಾರಣಕ್ಕೂ ಅದು ಮಾತು ತಪ್ಪಂಗಿಲ್ಲ. ನಮಗೆ ಪರಮಾತ್ಮನೇ ಈಶ್ವರದೇನೆ. ಚೇರ್ಮನ್ ಸಂಘದಲ್ಲಿ ಈ ಪವರ್ ಲೂಮು ಹ್ಯಾಂಡ್ಲೂಮಲ್ಲಿ ಇರ್ತಕ್ಕಂಥ ಸಾಕಷ್ಟು ಸವಲತ್ತುಗಳನ್ನ ಮಾಡಿಸ್ಕೊಡ್ವಿ. ಮುಖ್ಯವಾಗಿ ನಾವೇನು ನೇಕಾರರಿಗೆ ಸಾಲ ತಂದು ಮನೆ ಕಟ್ಟಕ್ಕೆ ಸುಮಾರು 17-18 ಕೋಟಿ ರೂಪಾಯಿ ಅದೆಲ್ಲ ಸಾಲವನ್ನು ನಮ್ಮನ್ನು ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಿಕೊಟ್ವಿ. ಈಗ ಪವರ್ ಲೂಮಿಗೆ 10 HPಗೆ 20 HP ಕೂಡ ಇವತ್ತು ಫ್ರೀ ಮಾಡ್ತಕ್ಕಂಥ ಅವಕಾಶವನ್ನು ಮಾಡಿಕೊಟ್ವಿ. ಜೊತೆಗೆ ಇನ್ನೂ ಸಾಕಷ್ಟು ಏನಪ್ಪ ಅಂದರೆ, ಇವಾಗ ವಿದ್ಯಾ ವಿಕಾಸ ಯೋಜನೆಯಲ್ಲಿ ಮಕ್ಕಳಿಗೆ ಏನು ಬಟ್ಟೆ ಹೊಲಿಸ್ಕೊಡ್ತೀವಲ್ಲ, ಅದನ್ನು ನಾವು ಡೈರೆಕ್ಟಾಗಿ ಕೈಮಗ್ಗಗಳಿಗೆ ಕೊಟ್ಟು ಮಗ್ಗದ ನಾಯಕರಿಗೇ ಅದನ್ನು ದುಡಿಮೆ ಕೊಟ್ಟು ಆ ಬಂದಂಥ ಬಟ್ಟೆನ ಮಕ್ಕಳಿಗೆ ಕೊಡ್ತಕ್ಕಂಥ ವ್ಯವಸ್ಥೆನ MOU ಅಂದರೆ ನಮಗೆ ಮತ್ತು ಸರ್ಕಾರದಿಂದ ಒಂದು ವ್ಯವಸ್ಥೆ ಮಾಡಿಕೊಂಡ್ವಿ. ಇದೆಲ್ಲ ಆಗ್ಬೇಕಂದ್ರೆ Congress ಸರ್ಕಾರ ಮಾಡ್ತೀವಿ, ಬೇರೆ ಪಕ್ಷ ಮಾಡೋಕ್ಕಾಗಲ್ಲ. ಯಾಕಂದರೆ ಇವತ್ತು ಒಂದು ಕಾಲದಲ್ಲಿ KHDC 60,000 ಕೈಮಗ್ಗದು ಇಡೀ ರಾಜ್ಯದಲ್ಲಿ. ನಮ್ಮ ಕಾಲದಲ್ಲಿ 10,000 ಇದು. ಈ BJP ಸರ್ಕಾರದಲ್ಲಿ ಇವತ್ತು 2,000 ತಂದಿಟ್ಟಿದ್ದಾರೆ, 2,000 ಅಂದ್ರೆ ಅಷ್ಟು ಇದ್ರ ಬಗ್ಗೆ ಬೇಕಾಗಿ ಮಾಡಿದ್ರು. ಪುನಃ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಅದ್ರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸ್ತಿದ್ದಾರೆ. ಅವರು ಕೂಡ ನಾವು ಸಾಕಷ್ಟು ಮನವಿ ಕೊಟ್ಟಿದ್ವಿ. ಅವ್ರ ಬಗ್ಗೆ ಇದ್ರ ಬಗ್ಗೆ ಸಾಕಷ್ಟು ಚಿಂತೆ ಮಾಡಿ ಯಾರೇ ಪವರ್ಲೂಮಿಗೆ ಮತ್ತು ಹ್ಯಾಂಡ್ಲೂಮಿಗೆ ಸಾಕಷ್ಟು ರಿಯಾಯಿತಿ ಕೊಡ್ತಿದ್ದಾರೆ. ಮುಂದಿನ ದಿನದಲ್ಲಿ ಕೂಡ ನಾವೆಲ್ಲ ಒಗ್ಗಟ್ಟಾಗಿ ಈ ಭಾಗದ ಶಾಸಕರಂತ ರಾಘವೇಂದ್ರ ಇರ್ಬೋದು, ಸಂಗಣ್ಣ ಇರ್ಬೋದು, ಇವತ್ತು ನಮ್ಮ ಪಕ್ಷ ಅಭ್ಯರ್ಥಿಯಾದ ರಾಜಶೇಖರ್ ಗೆಲ್ಲದಲ್ಲೇ ಅನುಮಾನ ಇಲ್ಲ, ಗೆದ್ದೇ ಗೆದ್ದ. ಅದೇ ಎಷ್ಟು ಅಂತರದಿಂದ ಗೆದ್ದ ಒಂದು ಉದ್ದೇಶ ನಾವು ನೋಡ್ತಿದ್ವಿ. ಅದಕ್ಕೆ ನಾವೆಲ್ಲರೂ ನೀವು ಕೂಡಿಕೊಂಡು ನಾಳೆ 7ನೇ ತಾರೀಕು ನಿಂತಕ್ಕಂಥ ಮಹಾ ಚುನಾವಣೆಯಲ್ಲಿ ತಾವೆಲ್ಲರೂ ಒಂದೊಂದು ಮತವನ್ನೇ, ತಾಯಂದಿರು ಇರ್ಬೋದು, ತಾವಿರ್ಬೋದು, ಮತವನ್ನು ಹಾಕ್ಸ್ಬೇಕು. ಹಾಕಿ ಜೊತೆಗೆ ನಮ್ಮ ರಾಜಶೇಖರ್ ಗೆಲ್ಲಿಸ್ಬೇಕು. ಜೊತೆಗೆ ಇವತ್ತು ಕರಡಿ ಸಂಗಣ್ಣವರು ನಮ್ಮ ಭಾಳ ಸ್ನೇಹಿತರು, ಮಧ್ಯದ ಯಾವಾಗಿಂದ ಸುಮಾರು 90, 94, 99ರಿಂದ ಭಾಳ ಪರಿಚಯ. ಅವರು ನಾವೊಂದು ಬೇರೆ ಪಕ್ಷ ಇದ್ದು ಕೂಡ ಒಂದು ಅಣ್ಣತಮ್ಮರಾಗಿ ಯಾವುದೇ ಕೆಲಸದ ಒಂದು ಕೂಡ ಮಾಡ್ತಿದ್ವಿ. ಇವತ್ತು ಅವರು ಕೂಡ ನಮ್ಮ ಪಕ್ಷಕ್ಕೆ ಬಂದ ಮೇಲೆ ನಮ್ಮ ಪಕ್ಷಕ್ಕೆ ಭಾಳಷ್ಟು ಸಹಕಾರ ಆಗಿದೆ, ಭಾಳಷ್ಟು ಬಲ ಬಂದಿದೆ, ಸಾಕಷ್ಟು ನಮಗೆ ಅನುಕೂಲ ಆಗಿದೆ. ಎಲ್ಲರೂ ಕೂಡಿಕೊಂಡು ಇವತ್ತು ಮಾಡಿದ ಮೇಲೆ ಕೊಪ್ಪಳ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಲೀಡ್ ಸಿಗಬೇಕಿಲ್ಲಿ. ಸುಮಾರು 40,000 ರಿಂದ 50,000 ಏನು ಮೊನ್ನೆ ನಮ್ಮ ರಾಘವೇಂದ್ರ ಬಂದು 30,000, ಅದಕ್ಕೆ ಹೆಚ್ಚಿನ ರೀತಿಯಿಂದ ಮತ ಕೊಟ್ಟರೆ ಇಡೀ ಕೊಪ್ಪಳ ಕ್ಷೇತ್ರ 1 ಲಕ್ಷ ಮೇಲ್ಪಟ್ಟು ಲೀಡ್ ಬರಲಿಕ್ಕೆ ಯಾವುದೇ ಅನುಮಾನ ಇಲ್ಲ. ಇವತ್ತು ನಾನು ತಮ್ಮಲ್ಲಿ ಇಷ್ಟೇ ಕೇಳ್ಕೊಂಬೋದು, ದಯವಿಟ್ಟು ನಮ್ಮ ತಾಯಂದಿರು ತಮಗೆ ಎಷ್ಟೇ ಕೆಲಸ ಇದ್ರೂ ನಮ್ಮ ಕೈ ಹಚ್ಚಿ ಮುರಿಬೇಡ್ರಿ, ಈ ಎಂದೂ ಮರಿಬೇಡ್ರಿ. ಯಾಕಂದರೆ ಈ ಕೈ ಚಿನ್ನದ ನಿಮಗೆಲ್ಲ ಅನುಕೂಲ ಆಗಿದೆ. ಇವತ್ತು ಬಡ ಜನರಿಗೆ, ದೀನ ದಲಿತರಿಗೆ, ಬಡವರಿಗೆ, ಅದು ನಮ್ಮ ಹಿಂದೂ ವರ್ಗ ಜನರಿಗೆ ಭಾಳಷ್ಟು ಅನುಕೂಲ ಆಗಿದೆ. ದಯವಿಟ್ಟು ತಾವೆಲ್ಲರೂ ಮನೆ ಮನೆಗೆ ತೆರಳಿ, ಇನ್ನಿರ್ತಕ್ಕಂಥ 4-5 ದಿನ ಮಾತ್ರ, ಈ 5 ದಿನದಲ್ಲಿ ಯುವಕರು, ನಮ್ಮ ತಾಯಂದಿರು, ಮನೆಯವರು ತಮ್ಮೆಲ್ಲ ತಿಳಿಸಿ ಹೇಳಬೇಕು. ಜೊತೆಗೆ ತಾವು ಎಲ್ಲೇ ಫೋನ್ನೇ ಮಾಡಿದ್ರು ತಮ್ಮ ಬಂಧು ಬಳಗಿರ್ಬೋದು, ತಾಯಂದಿರು ತಮ್ಮ ತವರು ಮಾಡಿದ್ರೆ ಎಲ್ಲ ಕಡೆ ಅದನ್ನು ತಾವು ಎಲ್ಲ ಮಾತಾದ ಮೇಲೆ ಲಾಸ್ಟಿಗೆ ಫೋನು ಅಷ್ಟು ಕೋಟಾಕಂತ ಹೇಳ್ಬಿಟ್ರೆ ಅವ್ರನ್ನೂ ಭಾಳ ಖುಷಿ ಪಡ್ತಾರೆ. ಇಲ್ಲಪ್ಪ ಎಲ್ಲ ಕಡೆ ನಿರ್ಣಯ ಮಾಡಿದ್ರು ಅಂತ ತಿಳ್ಕೊಂಡು ಒಂದು ನಮ್ಗೆ ಅನುಕೂಲ ಆಗ್ತದೆ. ಯಾಕಂದರೆ ಇವತ್ತು ಈ ದೇಶದಲ್ಲಿ BJP ಸರ್ಕಾರ ಬಂದಮೇಲೆ ಅರಾಜಕತೆ ಆಗಿದೆ, ಯಾರು ಹೇಳೋಕೆ ಕೇಳಂಗಾಗಿದೆ ಇಲ್ಲಿ. ಯಾಕಂದರೆ ಇವತ್ತು ಎಷ್ಟೋ ಸುಳ್ಳು ಆಶ್ವಾಸನೆ ಕೊಟ್ಟರು, ಆಶ್ವಾಸನೆ ಕೊಟ್ಟು ಯಾವುದೇ ಕೆಲಸ ಮಾಡ್ತಿಲ್ಲ. ಆದರೆ ನಿಮ್ಮ ಸರ್ಕಾರ ಬಂದಮೇಲೆ 5 ಗ್ಯಾರಂಟಿ ಕೊಟ್ವಿ. 5 ಗ್ಯಾರಂಟಿಯಿಂದ ಇವತ್ತು ಹೆಣ್ಮಕ್ಳಿಗೆ ಬಸ್ಸನ್ನು ಫ್ರೀಯಾಗಿ ನಾವು ಮಾಡಿಕೊಟ್ವಿ, ಸಾಕಷ್ಟು ಅನುಕೂಲ ತಾಯಂದ್ರಾಗಿದೆ. ಇವತ್ತು ಪ್ರತಿಯೊಬ್ಬ ಹೆಣ್ಮಕ್ಳ ಮನೆ ಹೊರತು 2000 ದುಡ್ಡು ಬರ್ತದೆ, 5 ಕೆಜಿ ಅಕ್ಕಿ, ಜೊತೆಗೆ 170 ರೂಪಾಯಿ ದುಡ್ಡು ಸಹ ಬರ್ತದೆ. ಇವತ್ತು ವಿದ್ಯಾವಂತರಿಗೆ, ಡಿಪ್ಲೊಮಾ ಇಂಜಿನಿಯರ್ಗೆ, ಇಂಜಿನಿಯರ್ಗೆ 3000 ರೂಪಾಯಿ 15 ದುಡ್ಡು ಕೊಡ್ತಕ್ಕಂಥ ಅವಕಾಶ ಸಿಕ್ಕಿದೆ. ಇದೆಲ್ಲ ನೋಡಿದರೆ ಇವತ್ತು ಮನೆ ವಿದ್ಯುತ್ ಕರೆಂಟ್ ಬಿಲ್ಲು 200 200 ವಿದ್ಯುತ್ ಫ್ರೀ ತಯಾರಿ ತಮ್ಗೆ ಗೊತ್ತಿದೆ, ಎಲ್ಲ ಜನರಿಗೆ ಬಂದಿದೆ. ಇಷ್ಟೆಲ್ಲ ನಾವು ಅವಕಾಶ ಕೊಟ್ಟ ಮೇಲೆ ನಾವು Congress ಪಕ್ಷ ಮತ ಹಾಕ್ಬೇಕು. ಇನ್ನು ಜೊತೆಗೆ ಇವತ್ತು ಮುಂದಿನ ದಿನದಲ್ಲಿ ಕೇಂದ್ರ Congress ಸರ್ಕಾರ ಬರ್ತದೆ ಭಾಳ ವಿಶ್ವಾಸ ಇದೆ. ಬಂದರೆ ಒಂದು ಮನೆಗೆ ಇವತ್ತಿಗೆ ಹೆಣ್ಮಗಳಿಗೆ 1 ಲಕ್ಷ ರೂಪಾಯಿ ಒಂದು ವರ್ಷಕ್ಕೆ, ಅಂದರೆ ಒಂದು ತಿಂಗಳು 8,303 ಬರ್ತದೆ. ಸೇರಿದ್ರೆ 10,330 ರೂಪಾಯಿ ಇವತ್ತು ಮಹಿಳೆಯರಿಗೆ ಬರ್ತಕ್ಕಂಥ ಹಣನ ನಾವು ಅವರು ತಮ್ಮ ಮನೆ ಖರ್ಚಿಗೆ ಇರ್ಬೋದು, ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಇರ್ಬೋದು, ತಮ್ಮ ದಿನದ ಖರ್ಚಿಗೆ ಅನುಕೂಲ ಆಗಿದೆ. ಇಂಥ ಸಂದರ್ಭದಲ್ಲಿ ತಾವೆಲ್ಲರೂ ಈ ಒಂದು ವಿಷಯ ಎಲ್ಲ ತಿಳ್ಕೊಂಡು ಜನರಿಗೆ ತಿಳಿಸಿ ಹೇಳಿಸಿ, ತಾವು ಯಾವಾಗಲೂ ಹಿಂದೆ ಚುನಾವಣೆ ಏನು ಬೇಕಿಲ್ಲ, ಈ ಚುನಾವಣೆ ಮಾತ್ರ ತಾವೆಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ರಾಷ್ಟ್ರಕಿಟ್ಟನ ಜೊತೆಗೆ ಕಡೆ ಸಂಗಣ್ಣರು ನಾವು ಇವತ್ತು ಬಸವಟ್ಟ ಬಂದ್ವಿ. ನಿಮ್ಮ ಏನೇ ಕೆಲಸ ಇದ್ರು ಇವತ್ತು ನಮ್ಮ ನಿನ್ನೆ ನಮ್ಮ ಸಮಾಜ ಮುಖಂಡರು ಬಂದು ವಿಷಯ ಹೇಳ್ತಾರೆ ಮುಂದೆಲ್ಲ, ಆ ವಿಷಯ ನಮ್ಗೆ ಗಮನಕ್ಕೆ ಅದನ್ನು ನಾನು ರಾಷ್ಟ್ರಕಿಟ್ಟನವರು ಮತ್ತು ಸಂಗಣ್ಣವರು ಬಸವಟ್ಟಪ್ಪವರು ಎಲ್ಲ ಕೂಡಿಕೊಂಡು ನಮ್ಮ ರಾಘವೇಂದ್ರವರಿಗೆ ಹೇಳಿ ನಿಮಗೆ ಕೆಲಸ ಮಾಡೋಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಇಲ್ಲಿ ಯಾವುದೇ ಅನುಮಾನ ಬೇಡ. ಯಾಕಂದರೆ ಅವರು ಕೂಡ ಮಾತು ಕೊಟ್ಟರೆ ನಾನು ವಿಷಯ ಕೇಳಿದ್ದೀನಿ, ಆ ಮಾತು ಕೊಟ್ಟ ಅವರು ನಡ್ಕೊಂತಾರೆ ಅನ್ನೋದನ್ನು ತಿಳಿಸಿ ಇವತ್ತು ರಾಷ್ಟ್ರಕಿಟ್ಟನವರು ಚಿನ್ನ ಹಸ್ತ ಚಿನ್ನ, ಈ ಹಸ್ತ ಚಿಹ್ನೆಗೆ ಮತ್ತೆ ಹಾಕೊಂಡು ಕೇಳಿ ನಮ್ಮ ಮಾತು ಮುಗಿಸ್ತೀನಿ. ನಮಸ್ಕಾರ.